ಬನ್ನಿ ಬನ್ನಿ ಕೂತ್ಕೊಳ್ಳಿ. ನಾವಿವಾಗ live ಯಾಕೆ ಬಂದ್ವಿ ಅಂತ ಅಂದರೆ, ಯಾರಿಗೆಲ್ಲ ಈ ಥರ ಅನ್ನ ನೆನಪಿದೆ ಹೇಳಿ ನೋಡೋಣ. ಯಾರಿಗೆಲ್ಲ ಈ ರೀತಿ ಅನ್ನ ನೆನಪಿದೆ ಅಂತ? ಖಾರ ಅನ್ನ ತುಂಬ ಬಡವ್ರ ಮನೆಯಲ್ಲಿ ಇದರಲ್ಲಿ ಇರೋರ್ಗೆ ಗೊತ್ತಾಗುತ್ತೆ ಈ ಥರ ಅನ್ನ. ಯಾಕೆ ಅಂತ ಅಂದರೆ, ಊಟಕ್ಕೆ ಸಾಂಬಾರು ಇಲ್ಲದೆ ಇರೋ ಟೈಮ್ನಲ್ಲಿ ಇದರಲ್ಲಿ ಉಪ್ಸಾರು ಖಾರ ಹಾಕ್ಕೊಂಡು ಎಷ್ಟೋ ಮಕ್ಕಳಿಗೆ ಈ ರೀತಿನ ತುತ್ತು ಮಾಡಿ ತಿನ್ನಿಸಿರ್ತಾರೆ. ನಮಗೆ ಇವತ್ತು ಊಟಕ್ಕೆ ತೊಂದರೆ ಇದೆ ಅಂತ ಅಂದ್ಬಿಟ್ಟು ನಾವೇನು ಇದನ್ನ ಮಾಡಿ ತಿನ್ನಿಸ್ತಿಲ್ಲ. ಅವಳಿಗೆ ಹುಷಾರಿಲ್ಲ ಇವತ್ತು, ಸಿಹಿತ ಸ್ಕೂಲ್ಗೆ ಹೋಗಿಲ್ಲ, ಜ್ವರ ಬಂದಿದೆ. ಅದಕ್ಕೆ ಇವತ್ತು ಯಾಕೋ ಸ್ವಲ್ಪ ಬಾಯಿ ಕೆಟ್ಟಂಗಾಗಿದೆ. ಅದು ಇದು ಸಾಂಬಾರು ಅದು ಇದು ಎಲ್ಲ ತಿಂದು ಸ್ವಲ್ಪ ಬಾಯಿ ರುಚಿಗೋಸ್ಕರ ನಾವು ಇದನ್ನ ತಿಂತಾ ಇದ್ದೀವಿ ಇವತ್ತು. ಅದಕ್ಕೆ ಈ live ಬಂದಿರೋದು. ನಿಮಗೂ ಯಾರಿಗೆಲ್ಲ ಈ ರೀತಿ ಅನ್ನ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ ಸ್ವಲ್ಪ ಹೇಳಿ. ಹೇಗೆ, ಯಾವ ರೀತಿ, ಯಾವ ಟೈಮ್ನಲ್ಲಿ ನಿಮಗೆ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ಬಿಟ್ಟು. ಸ್ಕೂಲ್ ಟೈಮ್ನಲ್ಲ ಇಲ್ಲ ಬೇರೆ ಟೈಮ್ನಲ್ಲಿ ಯಾವಾಗೆಲ್ಲ ನಿಮ್ಮ ಮನೇಲೂ ಎಂಥವ್ರಿಗಾದ್ರೂ ಕಷ್ಟ ಇಲ್ಲದೇ ಸುಖ ಬರಲ್ಲ ಅಲ್ವಾ? ಸೊ ಕಷ್ಟ ಟೈಮ್ನಲ್ಲಿ ಯಾವಾಗಲಾದ್ರೂ ಒಂದೊಂದು ಟೈಮ್ ಈ ರೀತಿ ಅಮ್ಮಂದಿರು ಮಾಡೇ ಮಾಡಿರ್ತಾರೆ. ನಮ್ಮಮ್ಮನೂ ಮಾಡಿದ್ದಾರೆ. ಸ್ಕೂಲಿಂದ ಬಂದ ತಕ್ಷಣ ನಾವು ಈ ರೀತಿ ಎಲ್ಲ ಮಾಡಿದ್ದೀವಿ. ಅದನ್ನ ಯಾಕೆ ತೋರಿಸ್ತಿದೀಯಾ? ಈ ಟಿವಿ ನಮ್ದಲ್ಲ, ನಮ್ಮ ಆಂಟಿದು. ಕೆಟ್ಟೋಗ್ಬಿಟ್ಟೈತೆ. ನಾವು ಊರಿಂದ ಇನ್ನೂ ತಂದಿಲ್ವಲ್ಲ ಆ ಟಿವಿನ, ಅದಕ್ಕೆ ಈ ಟಿವಿನಲ್ಲೇ ನೋಡ್ತಾ ಇದ್ದೀವಿ ನಾವು ಇವಾಗ ಟಿವಿನ ಅಷ್ಟೇ. ಅದ್ನ್ಯಾಕೆ ತೋರಿಸ್ತೀಯ? ತಿರ್ಗ್ಸು. ಅಯ್ಯೋ ಕತೆ, ಮಂಗ ಮಂಗ ಕಂಡಂಗೆ ಆಡುತ್ತೆ. ಜ್ವರ ಬಂದಿದೆ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡು ತಿಂತಾ ಇಲ್ಲ. ಈಗ ನಾನು ತಿಂತೀನಿ. ಯಾರ್ಯಾರ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೂ ಸ್ವಲ್ಪ ಹೇಳಿ. ಕಷ್ಟ ಇಲ್ಲದೆ ಯಾರ ಮನೇಲೂ ಬೆಳೆದಿರ್ತಾರೆ ಅಂತ ಅನ್ನೋಕ್ಕೆ ಸಾಧ್ಯನೇ ಇಲ್ಲ.
ಎಷ್ಟೋ ಜನಕ್ಕೆ ಬರೀ ಅನ್ನಕ್ಕೆ ಉಪ್ಪು ಮೆಣಸು ಹಾಕೊಂಡು ತಿನ್ಸಿರೋ ಅಂತ ಟೈಮು ಇದೆ. ಆದರೆ ನಾವಿವಾಗ ಬಾಯಿ ರುಚಿ ಕೆಟ್ಟೋಗಿದೆ ಅಂತ ಅಂದ್ಬಿಟ್ಟು ಆ ರೀತಿ ಮಾಡ್ಕೊಂಡು ತಿಂತೀವಿ. ಆದರೆ ನಮ್ಮ ಕಾಲದಲ್ಲಿ ಅಂಥ ಕಷ್ಟಗಳನ್ನೆಲ್ಲನೂ ಪಡ್ಕೊಂಡೇ ಬೆಳೆದಿರೋದು ನಾವು. ಸೊ ನಿಮಗೂ ಆ ರೀತಿ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ದಯವಿಟ್ಟು ನಮ್ಮ ಜೊತೆಗೆ ಶೇರ್ ಮಾಡಿ.
15 ಜನ. 15.
ನೀವು ಶೇರ್ ಮಾಡೋದ್ರಿಂದ ನೋಡಿ, ನೀವು ಶೇರ್ ಮಾಡೋದ್ರಿಂದ ನಮಗೂ ನಿಮ್ಮ ಬಗ್ಗೆ ಗೊತ್ತಾಗುತ್ತೆ. ಯಾರೋ ಒಬ್ರು ಏನೋ ಹಾಕಿದ್ದಾರೆ, ಏನು ಹಾಕಿದ್ದಾರೆ? ಯಾವ ಇವೆಲ್ಲ ಅಂತ ಅಂದ್ರೆ ಏನು? ನಾವು ನಾವೇ, ಬೇರೆ ಯಾರಾಗ್ತಾರೆ? ಊಟ ಮಾಡೋದನ್ನೆಲ್ಲ ಏನೋ ತೋರ್ಸಕ್ಕೆ live ಬರ್ತಾರೆ ಅಂತ ಅನ್ಕೊಂಡಿದ್ದೀರಾ? ಎಷ್ಟೊಂದು ಎಕ್ಸ್ಪೀರಿಯನ್ಸ್ಗಳಿರುತ್ತೆ ಒಂದೊಂದು ಟೈಮ್ನಲ್ಲಿ, ಒಂದೊಂದು ಸೆಕೆಂಡ್ನಲ್ಲಿ. ನಿಮ್ಗಳಿಗೆಲ್ಲ ಅವೆಲ್ಲ ಎಲ್ಲಿ ಗೊತ್ತಾಗುತ್ತೆ? ಎಲ್ಲ ಸುಮ್ಮನೆ ತಮಾಷೆ, ಉಡಾಫೆ ಈ ಥರ. ಆದರೆ ನಾವು ಹೇಳೋದು ಕೇಳಿಲಿ, ಕಷ್ಟ ಅಂತ ಅಂದ್ಕೊಂಡು ಬೆಳೆದವ್ರಿಗೆ ಒಂದೊಂದು ಟೈಮು ಒಂದೊಂದು ಇದು ಎಲ್ಲ ಕ್ಯಾಲ್ಕುಲೇಟ್ ಆಗುತ್ತೆ ಕಣಪ್ಪ. ಎಲ್ಲದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೋಬೇಕು, ಇದು ಮಾಡ್ಕೋಬೇಕು ಅಂತ ಇರುತ್ತೆ. ಎಷ್ಟೋ ವಿಷಯಗಳನ್ನ ಎಲ್ಲರ ಮುಂದೆನೂ ಹೇಳ್ಕೊಳಕ್ಕಾಗಲ್ಲ. ನೋಡಿದವರು ಜನ ಹಾಡ್ಕೊತಾರೆ, ಏನೋ ಇದು ಮಾಡ್ತಾರೆ ಅಂತ ಅನ್ಕೋತಾರೆ. ಆದರೆ ಅದನ್ನ ಕೆಲವೊಂದನ್ನ ಟೈಮ್ ಬಂದಾಗಲೇ ಶೇರ್ ಮಾಡ್ಕೊಳಕ್ಕಾಗೋದು. ಅದಕ್ಕೋಸ್ಕರ live ಮಾಡ್ತಾ ಇದ್ದೀವಿ. ನಿಮ್ಗೇನು ಕಷ್ಟ? ನೋಡೋಕ್ಕಾಗ್ಲಿಲ್ಲ ಅಂತ ಅಂದರೆ ಹೋಗ್ತಾ ಇರಿ. ನಾವೇನಾದ್ರೂ ಇಲ್ಲೇನಾದ್ರೂ ಬೇರೆ ಕೆಲಸ ಮಾಡ್ತಿದ್ವಿ. ಯಾವೋ ಇವೆಲ್ಲ ಅಂತ ಅನ್ನಕ್ಕೆ,
ಅಕ್ಕ, ಫೋನ್ ಸ್ವಲ್ಪ.
ಯಾವ ಇವೆಲ್ಲ ಅಂತ ಅನ್ನಕ್ಕೆ. ಅಕ್ಕ ಫೋನ್ ಸ್ವಲ್ಪ ಏನಿದು ದೂರ ಇಡಿ ಅಂತನಾ? ದೂರ ಅಂತೇನೋ
ನನ್ ಬಂತು. ಹಲೋ.
ಕಾಣಿಸ್ತಿದ್ಯಾ? ಊಟ ಖಾರ ಅನ್ನ ತಿಂತಾ ಇರೋದು ನಾವು.
ಹಲೋ.
ಹಾಯ್, ಖಾರ ಅನ್ನ ಊಟ ಮಾಡ್ತಾ ಇದ್ದೀವಿ ನಾವು. ಸೊ ಇದ್ರ ಬಗ್ಗೆ ಎಲ್ಲಾರ್ಗೂ ಒಂದೊಂದು ಮೆಮೊರೀಸ್ ಇದ್ದೇ ಇರತ್ತೆ, ಅದಕ್ಕೋಸ್ಕರ live ಮಾಡ್ತಾ ಇರೋದು.
ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ನ ದಯವಿಟ್ಟು ಹೇಳಿ ಅಂತ.
ಇನ್ನೊಬ್ರು ಬಂತು, ಇನ್ನೊಬ್ರು ಬಂತು. ಬೀರ್ ಬೀರಿ ಬರೀ.
ಅಂದರೆ ಸ್ವಲ್ಪ ಜಾಸ್ತಿ ಮಾಡು. ಬಿರಿಯಾನಿ, ಬಿರಿಯಾನಿ ಅಲ್ಲ ಇದು, ಉಪ್ಸಾರ್ ಖಾರ ಅನ್ನ. ಉಪ್ ಸಾಂಬಾರ್ ಖಾರ, ಉಪ್ಸಾರ್ ಖಾರ ಮುದ್ದೆ ಅಲ್ಲಪ್ಪ. ಉಪ್ಸಾರ್ಗೆ ಹಾಕ್ತಾರಲ್ಲ ಖಾರ, ಉಪ್ಸಾರ್ ಖಾರ, ಅದು ಖಾರನ ಅನ್ನಕ್ಕೆ ಕಲ್ಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ತಿಂತಾ ಇರೋದು. ನಾವು ಬಾಯಿ ರುಚಿ ಕೆಟ್ಟರೆ ಹಿಂಗೆ ತಿನ್ನೋದು. ಆದ್ರೆ ನಮ್ಮ ವಯಸ್ಸಲ್ಲಿ, ನಮ್ಮ ಕಾಲದಲ್ಲಿ, ನಾವು ಸ್ಕೂಲ್ಗೆ ಹೋಗುವಂಥ ಟೈಮಲ್ಲೆಲ್ಲ ನಮ್ಗೆ ಸಂಜೆ ಹೊತ್ತು ಸ್ನ್ಯಾಕ್ಸು ಇದೇನೆ.
ಮಟನ್ ಮುದ್ದೆ.
ಮಟನ್ ಮುದ್ದೆ ಎಲ್ಲ ನಾವು ತಿನ್ನಲ್ಲ ನೋಡಿಲಿ. ನಾವು ಲಿಂಗಾಯತ್ರಪ್ಪ, ಲಿಂಗಾಯತರು, ಲಿಂಗಾಯತರು ನಾವು. ಮಟನ್ ಯಾಕೆ, ಮೊಟ್ಟೆನೂ ತಿನ್ನಲ್ಲ ನಾನು.
ನಾನು ತಿಂತೀನಿ.
ನೋಡಿಲಿ, ಮೊಟ್ಟೆನೂ ತಿನ್ನಲ್ಲ ನಾನು.
ನಾನೊಬ್ಳೇ ನಮ್ಮ ಮನೇಲಿ ತಿನ್ನೋದು, ಅಪರೂಪ ಅದು.
ಅಪರೂಪ ಅಂದ್ರೆ ಎಷ್ಟು ತಿಂಗ್ಳಿಗೆ ಒಂದ್ಸತಿ ತಿಂತೀಯ ಹೇಳು?
ಒಂದು ವರ್ಷಕ್ಕೊಂದ್ಸತಿ, ಇಲ್ಲಾಂದ್ರೆ 3 ವರ್ಷಕ್ಕೊಂದ್ಸತಿ.
ಇಷ್ಟು ವರ್ಷದಲ್ಲಿ ಎಷ್ಟು ಸತಿ ತಿಂದಿದ್ಯಲ್ಲ ಅಷ್ಟೇ. ಅದನ್ನು ತಿನ್ಸಕ್ ಬಿಡಲ್ಲ ನಾನು ಅವಳಿಗೆ.
ಅಪರೂಪ, ನೆನೆಸ್ಕೊಂಡ್ರೆ ಅಷ್ಟೆ. ಹ್ಮ್ ಕೋಳಿ ಪಾಯಸ,
ಕೋಳಿ ಪಾಯಸನ ಅದನ್ನೆಲ್ಲ ನೀವು ತಿನ್ನಿ, ನಾವು ತಿನ್ನಲ್ಲ. ನಾವು ಬರೀ ಶಾವಿಗೆ ಪಾಯಸ ಮಾತ್ರ ತಿನ್ನೋದು.
ಮಟನ್,
ಮಟನು ಚಿಕನು ಎಲ್ಲ ತಿನ್ನಲ್ಲ. ನೋಡಿ, ನಮ್ದು ತುಂಬಾ ಸಿಂಪಲ್ ಲೈಫು. ಬೇಕು ಅಂದಾಗ ಏನ್ ಬೇಕೋ ತಟ್ಟಂತ ಅಲ್ಲೇ ರೆಡಿ ಮಾಡ್ಕೋ, ಅಲ್ಲೇ ತಿನ್ಕೋ, ಅಷ್ಟೇ. ವೆರಿ ವೆರಿ ಸಿಂಪ್ಲಿಯೆಸ್ಟ್ ಲೈಫ್ ನಮ್ದು. ಎಷ್ಟು ಸಿಂಪಲ್ ಅಂತ ಅಂದ್ರೆ,
ಕೋಳಿ ಸಜ್ಜಿಗೆ.
ಕೋಳಿ ಸಜ್ಜಿಗೆನ ಅದನ್ನೆಲ್ಲ ತಿನ್ನಲ್ಲಮ್ಮ. ಯಾರಿದು? ನಯನ್. ನೋಡಪ್ಪ ನಯನ್, ನಾವು ನಾನ್ ವೆಜ್ ತಿನ್ನಲ್ಲ. ನಾನ್ ವೆಜ್ ವಾಸನೆ ಕಂಡ್ರು ಆಗಲ್ಲ. ವಾಸನೆ ಬಂದ್ರೆ ಸಾಕು ವಾಂತಿ ಬಂದ್ಬಿಡುತ್ತೆ, ವಾಂತಿ ಮಾಡ್ಕೊತೀನಿ.
ಮೀನ್ ವಾಸನೆ ಕುಡಿದ್ರೇನೆ ವಾಂತಿ ಮಾಡ್ಕೋತಾರೆ.
ನಮ್ಗೆ ಅದೆಲ್ಲ ಆಗಲ್ಲ, ನಾವು ಅದನ್ನೆಲ್ಲ ತಿನ್ನಲ್ಲ. ಅದನ್ನೆಲ್ಲ ಸ್ಪೆಷಲ್ ಆಗಿ ನೀವು ಮಾಡ್ಕೊಂಡು ತಿನ್ನಿ,
ಆರೇ. ಹಾಯ್ ಹಾಯ್.
ಅದನ್ನೆಲ್ಲ ನೀವು ಮಾಡ್ಕೊಂಡು ತಿನ್ನಿ. ಹಾಯ್. ಅದನ್ನೆಲ್ಲ ಕೋಳಿ ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಅದನ್ನೆಲ್ಲ ನೀವು ಮಾಡ್ಕೊಂಡು ತಿನ್ನಿ ಅಪ್ಪ.
ಚಿಕನ್ ಬಿರಿಯಾನಿ.
ನಮಗೆಲ್ಲ ಅದೆಲ್ಲ ಆಗಲ್ಲ. ನಮ್ದು ಏನಿದ್ರು ಸಿಂಪಲ್ ಲೈಫು, ಇರೋ ಅಷ್ಟ್ರಲ್ಲಿ ಅಡ್ಜಸ್ಟ್ ಮಾಡ್ಕೊತೀವಿ. ಮನೆಯಲ್ಲಿ ಒಂದು ಉಪ್ಸಾರು ಖಾರ ಇತ್ತಾ, ಇದು ಅಡ್ಡಡ್ಡನಾ?
ಹಾ.
ಅಡ್ಡಡ್ಡ ಮಾಡ್ತೀರಾ ಅಂತ. ಹಾ, ಅಡ್ಡಡ್ಡನೇ ಕಾಣಿಸ್ತಿದೆ. ನೀನು ಅಡ್ಡಡ್ಡನೇ ಇಡು. ಹಾಗೆ ನಮ್ದು very simple life, very simple life ನಮ್ದು. ಹಂಗೆಲ್ಲ ಇದ್ ಮಾಡಲ್ಲ, ಸ್ವಲ್ಪ ಕಡಿಮೆ. ಹೆಂಗೆ ಅಂತ ಅಂದ್ರೆ, ಒಂದು ಉಪ್ಪು ಸಾಂಬಾರ್ ಖಾರ ಇದ್ರೆ, ಹೇಳ್ತೀನಿ ಕೇಳಿ ಇಲ್ಲಿ, ಒಂದು ಉಪ್ಸಾರ್ ಖಾರ ಇದ್ರೆ ಎರಡು ಚಪಾತಿಗಾಗಷ್ಟು ಇಷ್ಟ ಹಿಟ್ಟು ಕಲ್ಸ್ಕೊಂಡು ಅದರಲ್ಲೇ ಅವತ್ತಿನ ಟೈಮ್ನ ಮುಗಿಸ್ಬಿಡ್ತೀವಿ ನಾವು. ಇಷ್ಟೆಲ್ಲ ಕಾಂಪ್ಲಿಕೇಶನು, ಅದೇ ಬೇಕು ಇದೇ ಬೇಕು ಈ ಟೈಮ್ಗೆ ಇದೇ ಬೇಕು ಅಂತ ಇಲ್ಲ. ಅಡ್ಜಸ್ಟ್ಮೆಂಟಲ್ಲಿ ನಡೀತಾ ಇರೋ ಲೈಫು ನಮ್ಮದು. ತುಂಬ ಅಡ್ಜಸ್ಟು ಎಲ್ಲದರಲ್ಲೂ ಅಷ್ಟೇ, ಇರೋ ಅಷ್ಟರಲ್ಲಿ ಮ್ಯಾನೇಜ್ ಮಾಡ್ತೀವಿ. ಈಗ ನೋಡಿ, ನಾವು ತಿಂತಾ ಇರೋದು ರಾತ್ರಿ ಅನ್ನನೇ, ಒಂಚೂರು ವೇಸ್ಟ್ ಮಾಡಲ್ಲ. ರಾತ್ರಿ ಸಾಂಬಾರಿತ್ತು, ಊಟ ಮಾಡಿದ್ವಿ. ಈಗ ಖಾರ ಅನ್ನ, ಇವಳಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಖಾರ ಅನ್ನ ತಿನ್ಸೋಣ, ಸ್ವಲ್ಪ ಗಂಟ್ಲು ಗಿಂಟ್ಲು ಕೆಟ್ಕೊಂಡಿದ್ರೆ ಎಲ್ಲ ಹಾಳಾಗಿ ಹೋಗ್ಲಿ ಅಂತ ಅಂದ್ಬಿಟ್ಟು ಖಾರ ಅನ್ನ ಮಾಡ್ತಾ ಇದೀವಿ. Hello, hi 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 hi. ಏನಿದು ಏನಿದು? ಅದನ್ನ ನೀನ್ ಮಾತಾಡ್ಕೊ ಹೋಗು, ಮಾಡೋ ಕೆಲ್ಸವಿಲ್ಲ ಅಂದ್ರೆ. ಅದು ಬೇರೆ ಮಾತಾಡ್ತಾರೆ ಅವನ್ಗೆ. ಅದನ್ನೆಲ್ಲ ಮಾತಾಡಕ್ಕೆ ಬೇರೆಯವರು ಇದ್ದಾರೆ ಅಂತದಕ್ಕೆಲ್ಲ. ಅದನ್ನ ಅವ್ರ ಹತ್ರ ಹೋಗಿ ಇಟ್ಕೊಳ್ಳಿ, ನಮ್ಮ ಹತ್ರ ಬರಬೇಡಿ. ನಾವು ಅಂಥವ್ರಲ್ಲ. ಮಾತಾಡೋದೇತಕ್ಕೆ? ಏನಾದ್ರೂ ಹಂಗೆ ಕೇಳ್ಕೊಂಡು ಬಂದ್ರೆ ಹಲ್ಲು ಉದುರ್ಸಿ ಕಳಿಸ್ತೀನಿ. ಏನು ಹಲ್ಲನ್ನ ಉದುರಿಸಿ ಕಳಿಸ್ತೀನಿ, ಓಕೆನಾ? X, triple X, double X, ಅದಕ್ಕೆ XXX ಅವ್ರು ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡ್ಕೊಳ್ಳಿ ಅಪ್ಪ, ಆಯ್ತಾ? ತಮ್ಮಯ್ಯ, ತಮ್ಮಯ್ಯನೋ ಅಣ್ಣಯ್ಯನೋ, ಅಣ್ಣನೋ ತಮ್ಮನೋ, ಮೊನ್ನೆ ತಾನೇ ರಕ್ಷಾಬಂಧನ ಆಗಿದೆ. ಅಕ್ಕನ ಹತ್ರನೋ ತಂಗಿ ಹತ್ರನೋ ಈ ರೀತಿ ಎಲ್ಲ ಕೇಳಬೇಡಪ್ಪ, ಓಕೆನಾ? ಈ ರೀತಿ ಎಲ್ಲ ಮಾತಾಡಬಾರ್ದು. ನನಗೂ ಮಾತಾಡಕ್ಕೆ ಇಷ್ಟ ಇಲ್ಲ. ನಾನು live ಬಂದಿದ್ದು ಯಾಕೆ ಅಂದರೆ, ಈ ರೀತಿ ಖಾರನ ನಿಮ್ಮ ಬಾಲ್ಯದಲ್ಲಿ ನಿಮ್ಮ ಕಷ್ಟದಲ್ಲಿ ಯಾವಾಗಲಾದ್ರೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಇದ್ರೆ ಹೇಳಿ ಅಂತ ಅಂದ್ಬಿಟ್ಟು ಅಷ್ಟೇ live ಬಂದಿರೋದು. ಸೊ ದಯವಿಟ್ಟು ಅದಿದ್ರೆ ಮಾತ್ರ ದಯವಿಟ್ಟು ಮಾತಾಡಿ, ಓಕೆನಾ?
ಅಡ್ಡ.
ಓಕೆನಾ? ಅದಷ್ಟಿದ್ರೆ ಮಾತ್ರ ಏನಾದರೂ ಮಾತಾಡಿ.
ಓದಿ, ಕಮೆಂಟ್ ಬಂತು, ಕಮೆಂಟ್ ಬಂತು, ಓದಿ.
ಲಾಸ್ಟು.
ಕೇಳ್ತಾ ಇದ್ದೀನಿ ಕೇಳು. ನನ್ನ ಕೈನಲ್ಲಿ ಉಗ್ಗಿಸ್ಕೊಳ್ಳೋಕ್ಕಿಂತ ಮುಂಚೆ ಮರ್ಯಾದೆಯಿಂದ ದಯವಿಟ್ಟು ಹೊರಟೋಗು ರಾಮ್. ಮರ್ಯಾದೆಯಿಂದ ಮುಚ್ಕೊಂಡು ಹೋಯ್ತಾ ಇರು. ನಿನ್ನನ್ನ ಇಲ್ಲಿ ಬಂದು ಇಲ್ದೇರನ್ನೆಲ್ಲನೂ ಮಾತಾಡು ಅಂತ ಅಂದ್ಬಿಟ್ಟು ಯಾವಳು ಕಳ್ದಿಲ್ಲ. ಈ ಥರ ಎಲ್ಲ ಮಾತಾಡಕ್ಕೆ, ಈ ಥರ ಎಲ್ಲ ಮೂರು ಬಿಟ್ಟು ನಿಂತಿರಕ್ಕೆ ಬೇರೆಯವ್ರು ಇದ್ದಾರೆ, ಅವ್ರ ಹತ್ರ ಹೋಗಿ ಇಲ್ದೇರನ್ನೆಲ್ಲನೂ ಮಾತಾಡು ನೀನು. ನೋಡು, ಮರ್ಯಾದೆಯಿಂದ ಇರೋ ಹೆಣ್ಮಕ್ಳುಗಳು ನಾವು ಮರ್ಯಾದೆಯಿಂದ ಇರೋದಕ್ಕೆ ಬಿಟ್ಬಿಡಿ. ಸುಮ್ಮನೆ ನಮ್ಮ ಬಾಯಲ್ಲೆಲ್ಲ ಇಲ್ದಿರೋ ಕೆಟ್ಟ ಮಾತುಗಳನ್ನೆಲ್ಲನೂ ಬರೆಸ್ಬೇಡಿ. ಮರ್ಯಾದೆಯಿಂದ ಇದ್ದೀವಿ, ಹಾಗೆ ಇರೋಕ್ ಬಿಟ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಓಕೆನಾ? ನಾನು ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಬೇರೆಯವರು ಅಂತ ಅಂದರೆ ನಮ್ಮ ಅಣ್ಣ ತಮ್ಮದಿರ್ತಾರ. ಅಣ್ಣ ತಮ್ಮ ಅಂತ ಬಂದಮೇಲೆ ಬಾಯಲ್ಲಿ ಕೆಟ್ಟ ಮಾತು ಬರಬಾರ್ದು, ಓಕೆನಾ? ಅಣ್ಣ ತಮ್ಮ ಅಂತ ಅಂತ ಇದ್ದೀನಿ. ನಿಮ್ಮ ಅಕ್ಕನ ಹತ್ರನೂ ಇನ್ನು ಇದೇ ಥರ ಕೆಟ್ಟ ಕೆಟ್ಟದಾಗಿ ಮಾತಾಡಬೇಕು ಅಂದರೆ ಹಾಕೋ, ಇಲ್ವಾ ಸುಮ್ಮನೆ ಇದ್ಬಿಡು, ಆಯಿತಾ? ಜಾಸ್ತಿ ಮಾತಾಡೋಕ್ಕೆಲ್ಲ ಬರಬೇಡ. ಏನು ಕಮೆಂಟ್ ಹಾಕಿದ್ಯಾ ಮರ್ಯಾದೆಯಿಂದ ಡಿಲೀಟ್ ಮಾಡು ಅದನ್ನ. ನಾವು ಮರ್ಯಾದೆಯಿಂದ ಬದುಕ್ತಾ ಇರೋ ಜನ, ಮರ್ಯಾದೆಗೋಸ್ಕರನೇ ಇಲ್ಲಿ ಗಂಟನೂ ಬದುಕ್ತಾ ಇದ್ದೀವಿ. ನಮ್ಮ ಹತ್ರ ಎಲ್ಲ ಈ ಥರ ಎಲ್ಲ ಬಂದು ಮಾತಾಡಬೇಡಪ್ಪ, ಮನ್ಸಿಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಕಣ್ಣಲ್ಲೆಲ್ಲ ನೀರು ಹಾಕ್ಸಿದ್ರೆ ನಿಜವಾಗ್ಲೂ ಒಳ್ಳೇದಾಗಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ನಿಮಗೂ ಅಕ್ಕ ತಂಗಿರು ಅಮ್ಮ ಅಂತ ಎಲ್ಲರೂ ಇದ್ದಾರೆ, ಸ್ವಲ್ಪ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಡಿಲೀಟ್ ಮಾಡಿಬಿಡು, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಡು. ನಾನು ಅಷ್ಟೇ ಕೇಳೋದು. ನನ್ನ ಬಾಯಲ್ಲಿ ಸುಮ್ಮನೆ ಬೇರೆ ಮಾತುಗಳನ್ನೆಲ್ಲನೂ ಬರ್ಸ್ಬೇಡಿ, ಓಕೆನಾ?
ಡಿಲೀಟ್ ಆಯ್ತು. ನಾನಂತೂ
thank you delete ಮಾಡಿದ್ದಕ್ಕೆ. ಬೇಡ ಸುಮ್ಮನಿರು. Thank you ಕೊಡಿ, thank you delete ಮಾಡಿದ್ದಕ್ಕೆ. ದಯವಿಟ್ಟು ಮತ್ತೆ ಈ ರೀತಿ ನನಗೆ ಅಂತಲ್ಲ, ಯಾರೇ ಹೆಣ್ಮಕ್ಳು ಹೋದ್ರು ಮಾಡಿ, ಆಯ್ತಾ?
ಎಲ್ಲ ಎಲ್ಲ ಮೆಸೇಜ್.
ದಯವಿಟ್ಟು ಇನ್ಯಾವತ್ತೂ ಯಾರ ಜೊತೆಗೂ ಈ ರೀತಿ ಮಾಡಬೇಡ ಕಣಪ್ಪ. ಯಾಕಂದ್ರೆ ಎಲ್ಲ ನಿಮ್ಮ ಅಕ್ಕ ತಂಗಿರ್ ಥರನೇ ಸ್ವಲ್ಪ ನೋಡೋದನ್ನ ಕಲೀರಿ, ಓಕೆನಾ? ನಾನು ಮಾಡಿದ್ದು ಇಷ್ಟೇ, ನಾನು ಲೈವ್ ಬಂದಿದ್ದು ಒಂದೇ ಕಾರಣಕ್ಕೆ. ಹಾಯ್ ಹಾಯ್ ಹಾಯ್, ಓಕೆನಾ? ದಯವಿಟ್ಟು ನನ್ನ ಮಾತಿಂದ ಏನಾದರೂ ಬೇಜಾರಾಗಿದ್ರೇನ ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ. ಯಾಕಂತ ಅಂದರೆ ಒಂದೊಂದು ಮಾತಕ್ಕೂ ನಮಗೆ ತುಂಬ ರಿಯಾಕ್ಟ್ ಆಗಿಬಿಡ್ತೀನಿ. ಯಾಕಂದರೆ ಯಾರ ಹತ್ರನೂ ಇದುವರೆಗೂ ಮರ್ಯಾದೆಯಿಂದ ಬದುಕ್ತಿರೋ ಅಂಥ ಜನ್ಮ ಇದು. ನನಗೆ ಬೇರೆ ಕಡೆ ಥರ ಎಲ್ಲ ಇದು ಮಾಡಿ ಯಾರ ಹತ್ರನೂ ಮಾತು ಕೇಳೋಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ನಮ್ಮ ಕಣ್ಣಲ್ಲೆಲ್ಲ ನೀರು ಹಾಕ್ಸೋ ಥರ ದಯವಿಟ್ಟು ಲೈವಲ್ಲೆಲ್ಲ ಬಂದು ಕಮೆಂಟ್ ಮಾಡಬೇಡಿ. ಯಾಕಂದರೆ ನಾವು ತುಂಬಾ ಕಷ್ಟಪಟ್ಕೊಂಡು ಜೀವನ ಮಾಡ್ತಾ ಇರೋರು, ಕಣ್ಣಲ್ಲೆಲ್ಲ ನೀರು ಹಾಕ್ಸೋ ಥರ ದಯವಿಟ್ಟು ಮಾಡಬೇಡಿ ಅಷ್ಟೇ.
ಅಯ್ಯೋ, ಏನು ಕಾರಣ ಇಲ್ಲ ಬಿಡಪ್ಪ. ಅಲ್ಲಿ ಏನೋ ಬ್ಯಾಡ್ ಕಮೆಂಟ್ ಹಾಕಿ, ಅಲ್ಲಿ ಏನೋ ಬೇರೆ ಕಮೆಂಟ್ ಹಾಕಿದ್ರು ನೋಡಿ, ಸ್ವಲ್ಪ ಬೇಜಾರಾಯಿತು. ಯಾಕಂತ ಅಂದರೆ ಮರ್ಯಾದೆಯಿಂದ ಎಷ್ಟು ಇದು ಮಾಡ್ಕೊಂಡು ಬದುಕ್ತಾ ಇದ್ದೀವಿ ಅಂದರೆ ಜನಗಳಿಗೆ ನಿಜವಾಗ್ಲೂ ಗೊತ್ತಿಲ್ಲ, ನಿಜ ಗೊತ್ತಿಲ್ಲ ನಾವು ಎಷ್ಟು ಕಷ್ಟ ಪಡ್ಕೊಂಡು ಎಷ್ಟು ಇದು ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಏನಾದರೂ ಕೇಳ್ತು ಅಂತ ಅಂದರೆ, ಮರ್ಯಾದೆಯಿಂದ ಬದುಕ್ತಾ ಇರೋರ್ಗೆ ಏನಾದರೂ ಒಂದು ಮಾತು ಕೇಳ್ತು ಅಂತ ಅಂದರೆ ನಿಜವಾಗ್ಲೂ ಕಷ್ಟ, ನಿಜವಾಗ್ಲೂ ಕಷ್ಟ ಆಗುತ್ತೆ. ಯಾಕಂದರೆ ಒಬ್ರು ಹೆಣ್ಮಕ್ಳು ಇರೋ ಮನೆಯಲ್ಲಿ ಎಷ್ಟು ಕಷ್ಟ ಇರುತ್ತೆ, ಅವ್ರ ಬಗ್ಗೆ ಎಷ್ಟು ಇದಿರುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ. ಹೆಣ್ಮಕ್ಳು ಬೆಳೆಸೋರ್ಗೆ ಮಾತ್ರ ಅದ್ರ ಬಗ್ಗೆ ಗೊತ್ತಾಗಿರೋದು. ಅವಾಗ ಈ ರೀತಿ ಎಲ್ಲ ಏನಾದರೂ ಹೇಳಿದ್ರೆ, ಇದು ಮಾಡಿದ್ರೆ ಜಾಸ್ತಿ ಇಷ್ಟ ಆಗೋದಿಲ್ಲ. ಸೊ ಅದಕ್ಕಷ್ಟೇ, ಇನ್ನೇನಿಲ್ಲ. ಹಾಂ, ಸುಮ್ಮನೆ ನಂಗೆ ಬೇಗ ಜಾಸ್ತಿ ಎಮೋಷನಲ್ ಆಗ್ಬಿಡ್ತೀನಿ. ಸಾರಿ ಸಾರಿ ಸಾರಿ, ಏನೋ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡಿ. ನಾನು live ಬಂದಿದ್ದ ಕಾರಣ ಒಂದೇ, ಖಾರ ಅನ್ನ ತಿಂತಾ ಇದ್ವಿ. ನಮಗೂ ಚಿಕ್ಕ ವಯಸ್ಸಲ್ಲಿ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ತುಂಬ ಕಷ್ಟದಲ್ಲೇ ಬೆಳೆದಿರೋರು. ಸ್ಕೂಲಿಂದ ಬಂತು ಅಂತ ಅಂದರೆ ತುಂಬಾ ಕಷ್ಟ. ಸ್ಕೂಲಿಂದ ಬಂದಾಗ ಕಷ್ಟನೇ. ಬೆಳಗ್ಗೆ ಮಧ್ಯಾಹ್ನ ಮಾಡಿರೋ ಅನ್ನಕ್ಕೆ ನಮ್ಮಮ್ಮ ಖಾರ ಕಲಿಸ್ಬಿಟ್ಟು ಎಲ್ಲರನ್ನೂ ಕರೆದು ಒಂದೊಂದು ಉಂಡೆ ಮಾಡಿ ಅದರಲ್ಲೇ ಹೊಟ್ಟೆ ತುಂಬಿಸ್ತಾ ಇದ್ರು. ನಿಜವಾಗ್ಲೂ ನಾವು ಇಂಥ ಎಕ್ಸ್ಪೀರಿಯನ್ಸ್ ಎಲ್ಲನೂ ಮಾಡಿದ್ವಿ. ಇವತ್ತು ನಮ್ಗೇನಂತ ಕಷ್ಟ ಇಲ್ಲ, ಊಟಕ್ಕೂ ಏನು ತೊಂದರೆ ಇಲ್ಲ. ಆದರೆ ಅವ್ಳಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬಾಯಿ ಕೆಟ್ಟಿರುತ್ತೆ, ಬಾಯೆಲ್ಲ ಕೈ ಕೈ ಇರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಖಾರನ ಕಲಿಸ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಈ ರೀತಿ ಎಕ್ಸ್ಪೀರಿಯನ್ಸ್ ಯಾರಿಗಾಗಿರ್ಬಹುದು? ಎಲ್ಲರಿಗೂ ಹಾಗೇ ಇರುತ್ತೆ. ಯಾಕಂದರೆ ಎಲ್ಲರೂ ದೊಡ್ಡ ದೊಡ್ಡ ಶ್ರೀಮಂತರೇನಲ್ಲ, ಎಲ್ಲ ಕಷ್ಟದಿಂದನೇ ಬೆಳ್ಕೊ ಬಂದಿರೋರು. ಕಷ್ಟ ಏನು ಅಂತ ಅಂದ್ಬಿಟ್ಟು ಅವ್ರಿಗೆ ನಿಜವಾಗ್ಲೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಹಾಯ್ ಅವ್ರಿಗೂ ಗೊತ್ತಿರುತ್ತೆ, ಅವ್ರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಅವ್ರದ್ದು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಲಿ, ಹೇಳ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು live ಬಂದಿದ್ದು ಅಷ್ಟೇ, ಇನ್ನು ಬೇರೆ ಯಾವ ಕಾರಣನೂ ಇಲ್ಲ. ಹಾಗೆ ಅವಾಗವಾಗ ನಮ್ಮ ಲೈಫ್ ಸ್ಟೈಲು ನಮ್ಮ ಇದನ್ನು ಎಲ್ಲರಿಗೂ ಗೊತ್ತಾಯಿತು ಅಂತ ಅಂದರೆ ನಮ್ಮಂಥವ್ರಿಗೂ ಸ್ವಲ್ಪ ಯಾರಾದರೂ ಸಪೋರ್ಟ್ ಮಾಡಲಿ, ನಮ್ಮದು ಗೊತ್ತಾಯಿತು ಅಂತ ಅಂದರೆ ಯೂಟ್ಯೂಬಲ್ಲಿ ನಿಜವಾಗ್ಲೂ ಬೆಳೆಯೋದು ತುಂಬಾ ಕಷ್ಟ. ಅವ್ರಿಗೂ ಸ್ವಲ್ಪ ಗೊತ್ತಾದರೆ ಸ್ವಲ್ಪ ಹೇಳಿ ಇದು ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಚೇತನ್ ಕೂರ್ಗ್ ಕೊಡಗು ಹಾಯ್. ನಾವು ಬಂದಿದ್ದೀವಿ ಒಂದೇ ಒಂದ್ಸಲಿ ಅಷ್ಟೇ, ಎರಡು ಸಲ ಬಂದಿದ್ದೀವಿ ಕೊಡಗಿಗೆ, ಎರಡೇ ಸಲ ಬಂದಿರೋದು, ಜಾಸ್ತಿ ಬಂದಿಲ್ಲ. ತಲಕಾವೇರಿಗೆ ಬಂದಿದ್ವಿ. ಫಸ್ಟು ನಾವು ಚಿಕ್ಕವರು ಇದ್ದಾಗ ಟ್ರಿಪ್ಪಿಗೆ ಬಂದಿದ್ದು, ಈಗ ಒಂದು ವರ್ಷದ ಹಿಂದೆ ಬಂದಿದ್ದು. ಕೊಡಗಿಗೆ ಜಾಸ್ತಿ ಬಂದಿಲ್ಲ, ಯಾಕಂದರೆ ನನಗೆ ನಿಮ್ಗೆ ಕೊಡಗಿಗೆ ಬಂತು ಅಂದರೆ ವಾಮಿಟ್ ಸೆನ್ಸೇಷನ್ ನನಗೆ ಆಗೋದೆಲ್ಲ, ಹಿಲ್ ಸ್ಟೇಷನಲ್ಲೆಲ್ಲ ಜಾಸ್ತಿ ಓಡಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ಬಂದಿಲ್ಲ ಅಷ್ಟೇ ಕೊಡಗಿಗೆ. ನಾಷ್ಟ ಅದೇ ಈಗ ಅದನ್ನೇ ತಿಂತಾ ಇದ್ದಿದ್ದು. ಇನ್ನು ಅವಳಿಗೆ ಬಿಟ್ಬಿಟ್ಟು ನಾನು ಬೇರೆ ಏನೋ ಅಂತ ಅಂದ್ಬಿಟ್ಟು ನಾನು ತಿನ್ಕೊಂಡು ಅವಳಿಗೂ ಖಾರ ಅನ್ನ ಕಲಸಿ ತಿನ್ನಿಸ್ತಾ ಇದ್ದೆ. ಬಾಯಿ ಕೆಟ್ಟೋಗಿರುತ್ತೆ, ಜ್ವರ ಬಂದಿದೆಯಲ್ಲ, ಬಾಯಿ ಕೆಟ್ಟಂಗೆ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅವಳಿಗೆ ಅದನ್ನೇ ತಿನ್ನಿಸ್ತಾ ಇದ್ದೆ. ಇದ್ರ ಬಗ್ಗೆ ಬೇರೆಯವ್ರ ಹತ್ರ ಕೇಳಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ live ಬಂದೆ ಅಷ್ಟೇ. ಇದನ್ನ ನಾನು ವೀಡಿಯೋ ಮಾಡಿ ಇದನ್ನ ಅಪ್ಲೋಡ್ ಮಾಡಿ ಅದು ವ್ಯೂಸ್ ಆಗುತ್ತೋ ಆಗಲ್ವೋ ನನ್ಗೆ ಅದು ಗೊತ್ತಿಲ್ಲ. ಹಾಗಾಗಿ ಇದು ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಲೈವಿಗೆ ಬಂದೆ, ಹೇಳೋಣ ಅಂತ ಅಂದ್ಬಿಟ್ಟು. ಈಗ ಹೊಸ್ದಾಗಿ ಮನೆಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಮೊನ್ನೆ ವೀಡಿಯೋ ಮಾಡಾಕಿದ್ದೆ, ಯಾರು ನೋಡಿದ್ರೋ ಯಾರು ನೋಡಿಲ್ವೋ ಗೊತ್ತಿಲ್ಲ. ಸೊ ಆದಷ್ಟು ವಿಡಿಯೋ ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಇದ್ರೇ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಂಗೆ ಜಾಸ್ತಿ vlogs ಮಾಡಿ ಹಾಕೋಕ್ಕಾಗ್ತಾ ಇಲ್ಲ. ಹೊಸ ಮನೆಗೆ ಬಂದು ಶಿಫ್ಟ್ ಆಗಿದ್ದೀವಲ್ಲ, ಸೊ ಅದಕ್ಕೆ ಜಾಸ್ತಿ ವ್ಲಾಗ್ ಮಾಡಿ ಹಾಕೋಕ್ಕಾಗಿಲ್ಲ. ಆದಷ್ಟು ಸ್ವಲ್ಪ ನೋಡಿ, ನಮ್ಮಂಥವ್ರಿಗೆ ನೀನು ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಇದು ನಾನು ಹೇಳ್ತಾ ಇದ್ದೀನಿ, ನಾನು ಇದನ್ನು ಮಾಡ್ತಿರೋದು ಯಾವುದೇ ಕಾರಣಕ್ಕೋಸ್ಕರನೂ ಅಲ್ಲ, ನನ್ನ ಮಗಳು ಭವಿಷ್ಯಕ್ಕೋಸ್ಕರ ಅಷ್ಟೇ. ಯಾಕಂದರೆ ನೀವು ನನ್ನ ವ್ಲಾಗಲ್ಲಿ ನೋಡಿರಬಹುದು, ನಿಜವಾಗ್ಲೂ ನನಗೆ ಕಣ್ಣಿನ ತೊಂದರೆ ಇದೆ. ಎಲ್ಲೂ ಕೆಲಸ ಮಾಡಲ್ಲ, ಬಿಸ್ನೆಸ್ ಮಾಡೋದು ನಾವು. ಮನೆಯಲ್ಲೇ ಇಟ್ಕೊಂಡು ಹಪ್ಪಳ ಉಪ್ಪಿನಕಾಯಿ ಇದನ್ನೇ ಮಾಡಿ ನಾನು ಅವಳನ್ನ ಸಾಕ್ತಾ ಇರೋದು. ಸೊ ಹಂಗಾಗಿ ಅವಳ ಭವಿಷ್ಯಕ್ಕೆ ಏನಾದರೂ ಮುಂದಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು, ಇದು ಮಾಡ್ತಿರೋದು, ಇನ್ನು ಬೇರೆ ಯಾವ ಕಾರಣದಿಂದನೂ ಅಲ್ಲ. ಸೊ ಸಪೋರ್ಟ್ ಬೇಕು, ಇದು ಬೇಕು, ಆದಷ್ಟು ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ, ಆಯಿತಾ? ಇದಿಷ್ಟೇ ನಾನು ನಿಮ್ಗಳ ಹತ್ರ ಕೇಳ್ಕೊಳ್ಳೋದು, ಇದು ಬಿಟ್ಟು ನಾನು ಇನ್ನೇನು ಕೇಳ್ಕೊಳ್ಳಲ್ಲ. ದಯವಿಟ್ಟು ಆದಷ್ಟು ಈಗ ಅಕ್ಕ ಅಂತ ಏನು ಅಂತಿದ್ದೀರಾ, ಹಾಂ, ನಾನು ನಿಮ್ಗೆ ಅಕ್ಕನ ಥರನೇ ಯಾವಾಗಲೂ ಇರ್ತೀನಿ, ಓಕೆನಾ? ನಾನು ನಿಮ್ಮ ಅಕ್ಕನ ಥರನೇ ಯಾವಾಗಲೂ ಇರ್ತೀನಿ, ಅಷ್ಟೇ. ಅಕ್ಕನ ಥರನೇ ಯಾವಾಗಲೂ ಜೊತೆಯಲ್ಲಿ ಇರ್ತೀನಿ. ಸೊ ನಿಮಗೂ ಈ ರೀತಿ ಎಕ್ಸ್ಪೀರಿಯನ್ಸ್ ಯಾವಾಗಲಾದರೂ ಆಗಿದ್ರೆ ದಯವಿಟ್ಟು ಹೇಳಿ.
ಅಂದರೆ ನಿಮ್ಮ ಮನೇಲೂ ಯಾವಾಗಲಾದ್ರು ತುಂಬ ಕಷ್ಟಪಟ್ಟಿರೋದು, ಇದು ಮಾಡಿರೋದು, ಹೇಳ್ಕೊಳಕ್ಕೆ ಆಗದೆ ಇರೋ ಅಂಥದ್ದು ಏನಾದರೂ ಇದ್ದರೆ ದಯವಿಟ್ಟು ಹೇಳಿ. ಆದಷ್ಟು ನಮ್ಮ ವ್ಲಾಗ್ಸ್ನ ಇದನ್ನ ಬೇರೆಯವ್ರಿಗೆ ಶೇರ್ ಮಾಡಿ, ಓಕೆನಾ? ಒಬ್ಬರೇ ಒಬ್ಬರೇ ಇದ್ದಾರೆ. ದಯವಿಟ್ಟು ಶೇರ್ ಮಾಡಿ ಹೇಳಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನೋ ತಿಂತಾ ಇದ್ದಾಳೆ ಅವಳು, ಸಿಹಿತ ಏನೋ ತಿಂತಾ ಇದ್ದಾಳೆ. ಶೇರ್ ಮಾಡಿ, ಇದು ಮಾಡಿ, ಓಕೆನಾ? ಎಷ್ಟಾಗುತ್ತೋ ಅಷ್ಟು ದಯವಿಟ್ಟು ಶೇರ್ ಮಾಡಿ, ಇದು ಮಾಡಿ. ಯಾರು ಒಬ್ಬರು ಎಕ್ಸ್ಪೀರಿಯೆನ್ಸ್ ಹೇಳಲಿಲ್ಲ, ಬರೀ ಹಾಯ್ ಮಾಡಿ ಅಂತ ಹೇಳಿದ್ರಿ ಅಷ್ಟೇ. ನಿಮ್ಮ ಎಕ್ಸ್ಪೀರಿಯೆನ್ಸ್ ಬಗ್ಗೆ ನನಗೆ ಏನಂದರೆ ಏನೂ ಹೇಳಲಿಲ್ಲ. It's okay. ಇದೇ ಥರ ಬೇರೆ ಇನ್ಯಾವುದಾದ್ರೂ ಇನ್ನೇನಾದರೂ ಮಾಡ್ತಾಯಿದ್ರೆ ಹೇಳ್ತೀನಿ ನಾನು ನಿಮಗೆ, ಆಯಿತಾ? ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಎಲ್ಲ ಬಂದು ಬಂದು ಹೋಗ್ತಾ ಇದ್ದಾರೆ ಲೈವಲ್ಲಿ. ಯಾರಿಬ್ರು ಇದ್ದಾರೆ ಅಂತ ಅಂದ್ಬಿಟ್ಟು ನಿಜ ಗೊತ್ತಿಲ್ಲ. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಚೇತನ್, ನೋಡಿರಲಿಲ್ಲ, ಚೆನ್ನಾಗಿದ್ದೀನಿ. ಹಾಂ, ಹಾಗೆ ನಾನು ಇವತ್ತು ಇನ್ನೊಂದು ಹೇಳಬೇಕು. ಇವತ್ತು ನಮ್ಮ ಅಕ್ಕನ ಮಗ, ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ಅಂದರೆ ನಮ್ಮ ದೊಡ್ಡಮ್ಮನ ಮಗಳು ಅಕ್ಕ, ಅವನ ಮಗಂದು ಇವತ್ತು ಬರ್ತಡೇ. ಅವನ ಹೆಸರು ಚೇತನ್ ಅಂತ. ದಯವಿಟ್ಟು ಅವನಿಗೆ ಬರ್ತಡೇಗೆ ಪ್ಲೀಸ್ ವಿಶ್ ಮಾಡಿ. ಅವನಿಗೋಸ್ಕರ ಇವತ್ತು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ದಯವಿಟ್ಟು ಆದಷ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನೀವು ಬೇರೆ ಬೇರೆಯವ್ರಿಗೂ ಸ್ವಲ್ಪ ನೋಡಿ ಶೇರ್ ಮಾಡಿ, ವಿಡಿಯೋನ ಸ್ವಲ್ಪ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ, ಓಕೆನಾ? ನೀವು ಮಾಡೋ ಈ ಚಿಕ್ಕ ಪುಟ್ಟ ಸಹಾಯದಿಂದ ನಿಜವಾಗ್ಲೂ ನಮಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಸಹಾಯ ಆಗುತ್ತೆ, ಓಕೆನಾ? ದಯವಿಟ್ಟು ಆದಷ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂದರೆ ಆದಷ್ಟು ನಮ್ಮಂಥವ್ರಿಗೆ ಸಹಾಯ ಮಾಡಿ, ಹೆಲ್ಪ್ ಮಾಡಿ. ಮತ್ತು ಇನ್ನೊಂದು ಸಹಾಯ ಮಾಡಿ ಸಪೋರ್ಟ್ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲೆಲ್ಲೋ ಬಂದು ಕೇಳ್ತಾರೆ. ಬಟ್ ಯೂಟ್ಯೂಬ್ ಈ ಸತಿ ತುಂಬ ಸ್ಟ್ರಿಕ್ಟ್ ಆಗಿರೋದ್ರಿಂದ ನಾನು ಎಲ್ಲೂ ಏನು ಕೇಳೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಕಷ್ಟಪಟ್ಟು ಇಷ್ಟೊಂದೆಲ್ಲ ವೀಡಿಯೋಸ್ ಮಾಡಿ ಏನಾದರೂ ಡಿಲೀಟ್ ಆಗೋಯ್ತು ಅಂತ ಅಂದರೆ ಕಷ್ಟ ಆಗುತ್ತೆ ಅಂತ ಅನ್ನೋ ಕಾರಣದಿಂದ ಎಲ್ಲೂ ಸಪೋರ್ಟ್ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು ಏನೂ ಕೇಳ್ತಾ ಇಲ್ಲ. ದಯವಿಟ್ಟು ಇದನ್ನು ನೀವೇ ಅರ್ಥ ಮಾಡಿಕೊಂಡು ಪ್ಲೀಸ್ ನಮ್ಮಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಹಾಗೆ ನಮ್ಮ ಅಕ್ಕನ ಮಗ ಚೇತನ್ಗೆ ದಯವಿಟ್ಟು ವಿಶ್ ಮಾಡಿ. ಇವತ್ತು ಒಂದು ಬರ್ತಡೇ, ಚೇತನ್ ಅಂತ ಅವನ ಹೆಸರು, ವಿಶ್ ಮಾಡಿ.
ಸೀತಾ.
ಚೇತನ್, ಚೇತನ್ ಅಂತ ಅವನ ಹೆಸರು.
ನನ್ನ ಹೆಸರು ಬಂದೈತೆ ಸೀತಾ ಅಂತ.
ನಾಷ್ಟ ಆಯಿತಾ ಅಂತ ಅದಾಗಲೇ ಮಾಡಿದ್ದು ಆಯಿತು. ಅದು ಇನ್ಯಾರು ಕಮೆಂಟ್ ಏನು ಮಾಡಿಲ್ಲ, ಆಯಿತಾ? ದಯವಿಟ್ಟು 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 ನಮ್ಮಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಬ್ರದರ್ಸ್, ಸಿಸ್ಟರ್ಸ್, ದಯವಿಟ್ಟು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ನನ್ನ ಅಣ್ಣ ತಮ್ಮ ಎಲ್ಲರಿಗೂ, ಅಕ್ಕ ತಂಗಿ, ದಯವಿಟ್ಟು ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಬೇಕು ಅನ್ನೋದಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಪ್ರೊಫೈಲ್ನ ದಯವಿಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ. ಇದರಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಸಹಾಯ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು, ವೀಡಿಯೋ ನೋಡೋ ಜಾಸ್ತಿ ಆದಷ್ಟು ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಷ್ಟೇ. ಇಷ್ಟು ಹೇಳ್ತಾ ಇದ್ದೀನಿ. ಇಷ್ಟೋ ತನಕ ಯಾರು ನನ್ನ ಜೊತೆ ಲೈವಲ್ಲಿ ಎಲ್ಲ ನೋಡಿ ಅಂತ ಹೇಳಿ ಚೇತನ್, ರಾಮ್, ಸಚಿನ್, ಅಬ್ದುಲ್, ನಯನ್,
ಮತ್ತೆ ಅಪ್ಪನ ಹತ್ರ ಪರ್ಮಿಷನ್ ತಗೊಳ್ಳೋದು ಅಂದ್ರೆ ನನಗೆ ಫುಲ್ ಟಾಸ್ ಆಡ್ದ ಹಾಗೆ. ಇದು ಮಾತು ಅಂದ್ರೆ ಸರಿ, ಸಿಗೋಣ.
ಚಂದು, ನಾಗರತ್ನ, ಅಷ್ಟು ಇಷ್ಟು ಜನಕ್ಕೂ ನನ್ನ ಕಡೆಯಿಂದ ತುಂಬ ಅಂದರೆ ತುಂಬ thanks. ಲೈವಲ್ಲಿ ಬಂದು ದಯವಿಟ್ಟು ಕಮೆಂಟ್ ಹಾಕಿದ್ದಕ್ಕೆ, ಲೈಕ್ ಯಾರು ಕೊಟ್ಟಿದ್ದೀರೋ ಅವ್ರಿಗೂ ಅಷ್ಟೇ ನನ್ನ ಕಡೆಯಿಂದ ತುಂಬ thanks, ಓಕೆನಾ? ದಯವಿಟ್ಟು ಆದಷ್ಟು ನಮ್ಮ ಪ್ರೊಫೈಲ್ನ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಹತ್ರ ನನ್ನ ಇದು ಕಳಕಳಿಯ ಮನವಿ. ಇಷ್ಟೊತ್ತು ತನಕ ನನ್ನ ಜೊತೆ ಲೈವಲ್ಲಿ ಇದ್ದಿದ್ದಕ್ಕೆ ತುಂಬ ಅಂದರೆ ತುಂಬ ಹೃದಯದ ಧನ್ಯವಾದಗಳು. Okay, see you soon, bye. ಹಾಗೆ ನಾನು ಮಾಡೋ ವ್ಲಾಗ್ಸ್ಗಳನ್ನ ದಯವಿಟ್ಟು ನೋಡಿ, ಕೊನೆಯವರೆಗೂ ನೋಡಿ, ಅರ್ಧಂಬರ್ಧ ನೋಡಿ. ದಯವಿಟ್ಟು ಯಾರು ಕಮೆಂಟ್ ಹಾಕಬೇಡಿ, ಅದು ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಆ ರೀತಿ ಯಾರು ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಕೊನೆಯವರೆಗೂ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀವಿ, ಓಕೆನಾ? ದಯವಿಟ್ಟು ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಜೊತೆಗೆ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಕೇಳ್ಕೊತೀನಿ. Keep support me, okay? See you soon. ಮತ್ತು ಇನ್ನೊಂದ್ಸಲಿ ಯಾವಾಗಲಾದರೂ ಲೈವ್ ಬಂದು ನಾನು ನಿಮಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ಸ್ ಬಗ್ಗೆ, ಇದ್ರ ಬಗ್ಗೆ ಅದರಲ್ಲಿ ಮಾತಾಡ್ತೀನಿ, ಎಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ, ಓಕೆನಾ? ನಿಮಗೆ ನಾನು ನೆಕ್ಸ್ಟ್ ವ್ಲಾಗ್, ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ ಮಾತಾಡೋದಕ್ಕೆ. ಆದಷ್ಟು ನಮ್ಮ ವ್ಲಾಗ್ಸ್ನೆಲ್ಲನೂ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please, please, please keep support me. See you soon, bye.
ಅಯ್ಯೋ, ಯಾವ ಮಸಾಲ ಹಾಕಿದ್ಯಾ ಇದರಲ್ಲಿ? ಟೀ ಮಸಾಲನಾ ಇಲ್ಲ ಚಾಟ್ ಮಸಾಲನಾ? ಮೊದಲು ನಾನು ಮೂರ್ ಮಸಾಲ.